87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆಯಲಿದೆ. ಮಂಡ್ಯದ ಜನ, ಕರ್ನಾಟಕದ ಜನ ಬಹಳ ಉತ್ಸುಕರಾಗಿದ್ದರು, ಸಮ್ಮೇಳನದ ಸರ್ವಾಧ್ಯಕ್ಷರು ಯಾರಾಗ್ತಾರೆ ನೋಡೋಣ ಅಂತ. ಈಗಾಗಲೇ ನಾರಾಯಣಗೌಡರು ಹೇಳಿದ ಹಾಗೆ 7.5 ಕೋಟಿ ಕನ್ನಡಿಗರಿಗೆ ಅತ್ಯಂತ ಸಮಾಧಾನ ಆಗುವ ಹಾಗೆ, ಹೆಮ್ಮೆ ಪಡುವ ಹಾಗೆ ನಮ್ಮ ನಾಡಿನ ಜಾನಪದ ಜಂಗಮ ತಜ್ಞ, ಹಿರಿಯ ಸಾಹಿತಿ, ಸಂಶೋಧಕರು, ವಚನ ಸಾಹಿತ್ಯದಲ್ಲಿ ಅಪಾರವಾದ ಕೆಲಸ ಮಾಡಿದಂಥವರು ನಾಡೋಜ ಡಾಕ್ಟರ್ ಗೊ.ರು. ಚನ್ನಬಸಪ್ಪನವರು. ಅವರು ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಎಲ್ಲರಿಗೂ ಬಹಳ ಖುಷಿ ಎನಿಸಿದೆ. ವಿಶ್ವಾದ್ಯಂತ ಇರುವಂತಹ ಎಲ್ಲ ಕನ್ನಡಿಗರು ಸಂಭ್ರಮಿಸಿದ್ದಾರೆ. ಅದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷನಾಗಿ ನಾನು ಕೂಡ ಭಾಗಿಯಾಗಿ ಪೂಜ್ಯರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೀನಿ. ಈಗ ಅವರು 94 ವರ್ಷ ಪೂರೈಸಿದ್ದಾರೆ. ಇನ್ನೂ 15-20 ವರ್ಷ ಅವರು ನಾಡಿನ ಸೇವೆಯನ್ನು ಮಾಡುವಂತ ಆಗಲಿ ಅಂತೇಳಿ ಹಾರೈಸ್ತೀನಿ. ಅಷ್ಟೇ ಅಲ್ಲ, ಒಂದು ವಿಷಯ ಇಲ್ಲಿ ಹೇಳಲೇಬೇಕು. ಜಗತ್ತಿನಲ್ಲಿಯೇ ಜಾನಪದ ವಿಶ್ವವಿದ್ಯಾಲಯ ಎಲ್ಲಿ ಇಲ್ಲ. ಕರ್ನಾಟಕದಲ್ಲಿ ಬರಲಿಕ್ಕೆ ಕಾರಣರಾದವರು ಪೂಜ್ಯ ಗೊ.ರು. ಚನ್ನಬಸಪ್ಪನವರು. ಇದನ್ನು ನಾಡು ಬಹಳ ಹೆಮ್ಮೆಯಿಂದ, ಕೃತಜ್ಞತೆಯಿಂದ ಸ್ಮರಿಸ್ತತೆ ಅಂಥೇಳಿ ನಾನು ಬಯಸಿದ್ದೇನೆ. ಅವರಿಗೆ ಸರ್ವ ಶುಭವಾಗಲಿ ಅಂಥೇಳಿ ಮತ್ತೊಮ್ಮೆ ನಾನು ಅವರಿಗೆ ಮಣಿದು ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.